ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ಇಂಪಾರ್ಟೆಂಟ್ ಟಾಪಿಕ್ ಅಂದ್ರೆ ನಾವು Successful trader ಆಗ್ಬೇಕಾದ್ರೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಒಂದು ಮಾಹಿತಿ. ಸೊ ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ದು ಹೌದಂತಾದ್ರೆ ನಿಮ್ಮಲ್ಲಿ ಲಾಸ್ ಅನ್ನೋದು ಇರೋದಿಲ್ಲ. ಆದರೆ ಇದನ್ನ ಫಾಲೋ ಮಾಡೋದು ಅಷ್ಟು ಟಫ್ ಇಲ್ಲ, ಅದೇ ತರ ಅಷ್ಟು ಈಸಿನೂ ಇಲ್ಲ. ಯಾಕೆಂದ್ರೆ ಇದು ಟೋಟಲಿ ನಿಮ್ಮ ಮೈಂಡ್ ಗೇಮ್. ಈ ಮೈಂಡ್ ಗೇಮ್ ಅಲ್ಲಿ ನೀವು ಕಂಟ್ರೋಲ್ ಅಲ್ಲಿ ಇದ್ರಿ ಅಂತ ಆದ್ರೆ ನೀವು ಖಂಡಿತವಾಗ್ಲೂ ವಿನ್ ಆಗ್ತದೆ. ಸೊ ಈಗ ನಾವು ಲಕ್ಷಾಧೀಶ್ವರ ಆಗ್ಬೇಕು, ಕೋಟ್ಯಾಧೀಶ್ವರ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಬ್ರೈನ್ ಫಸ್ಟ್ ನಾವು ಲಕ್ಷಾಧೀಶ್ವರ ಕೋಟ್ಯಾಧೀಶ್ವರ ಆಗಿ ಥಿಂಕ್ ಮಾಡ್ಬೇಕು, ಇಲ್ದಿದ್ರೆ ಬರಲ್ಲ, ಕರೆಕ್ಟ್ ಅಲ್ವಾ? ಸೊ ಆ ರೀತಿ ಥಿಂಕಿಂಗ್ ನೀವು ಫಸ್ಟ್ ಸ್ಟೆಪ್ ಇಟ್ರಿ ಅಂತ ಆದ್ರೆ ನೀವು ಸಕ್ಸಸ್ ಆಗಿರ್ತದೆ. ಸೊ ಅದು ಏನು ಅನ್ನೋದನ್ನ ಇದ್ರಲ್ಲಿ ಡೀಟೇಲ್ ಆಗಿ ನೋಡಿ, ಕೊನೆವರೆಗೂ ನೋಡಿ, ಮಿಸ್ ಮಾಡಬೇಡಿ. ಸೊ that miss ಮಾಡ್ಕೊಂಡ್ರೆ ಅರ್ಧಂಬರ್ಧ ತಿಳ್ಕೊಳ್ತೀರಿ, ಮತ್ತೆ ತಿರ್ಗಾ ನೀವು ಅದೇ ಕ್ವಶನ್ ಕೇಳಕ್ ಹೋಗೋದು, ಅದೇ ಕ್ವಶನ್ಗೆ ನಾವು ತಿರ್ಗಾ ಇನ್ನೊಂದು ಆನ್ಸರ್ ಹೇಳೋದು ಬೇಡ. ಸೊ ಇದೇ ಕ್ವಶನ್ ಇದ್ರಲ್ಲಿ ಇದೆ, ಫುಲ್ ವಿಡಿಯೋ ನೋಡಿ, ನಾವೇನ್ ಜಾಸ್ತಿ ಹೊತ್ತು ಟೈಮ್ ತಗೊಳ್ಳೋದಿಲ್ಲ, ಓಕೆನಾ? ಬಿಸಿ ಇದ್ರೆ ಕ್ಲೋಸ್ ಮಾಡಿ, ಮತ್ತೆ ತಿರ್ಗಾ ಪುರ್ಸೊತ್ತಾದಾಗ ವಿಡಿಯೋ ನೋಡಿ, ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಅವ್ರಿಗೂ ಸ್ವಲ್ಪ ಸೈಕಾಲಜಿಕಲಿ ಸ್ಟ್ರಾಂಗ್ ಆಗಲಿ ಅನ್ನೋದು ನನ್ನ ಒಂದು ಅಭಿಲಾಷೆ ಅಷ್ಟೇ, ಓಕೆನಾ? ಈಗ ನಾವು ವಿಷಯಕ್ಕೆ ಬರೋಣ. ಈಗ ನಾವು ಟ್ರೇಡಿಂಗ್ ಮಾಡಬೇಕು, ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆಗ್ಬೇಕು. ಯಾಕಂದ್ರೆ ಎಲ್ಲರಿಗೂ ಅದೇ ಇರೋದು ಗುರಿ, ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆಗ್ಬೇಕು, intraday ಸಕ್ಸಸ್ ಆಗ್ಬೇಕು ಅಂತ. ಆದ್ರೆ ಅದಕ್ಕೊಂದು ಚಿಕ್ಕ ಫಾರ್ಮುಲಾ ಇದೆ. ಅದು ಏನಂತ ಹೇಳಿದ್ರೆ, ನಾವು ಒಂದೇ ಒಂದು ಫಾರ್ಮುಲಾವನ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು. ಏನದು ಒಂದೇ ಒಂದು ಫಾರ್ಮುಲಾ ಅಂದ್ರೆ, ಒನ್ ಏನಂದ್ರೆ ಒನ್ ಅಂದ್ರೆ ಓನ್ಲಿ ಒನ್ ಮೂಮೆಂಟ್ ಅನ್ನ ನೀವು ಕ್ಯಾಪ್ಚರ್ ಮಾಡಬೇಕು, ಎರಡು ಮೂಮೆಂಟ್ಗೆ ನೀವು ಹೋಗ್ಬಾರ್ದು. ಇದು ನೀವು ಮಾಡಬೇಕಾಗಿರೋ ಫಸ್ಟ್ ಸ್ಟೆಪ್. ಅಂದ್ರೆ ಮಾರ್ಕೆಟ್ ಅಲ್ಲಿ ಎರಡು ರೀತಿಯ ಮೂವ್ಮೆಂಟ್ ಕೊಡ್ತಾರೆ, ಒಂದು ಅಪ್ ಮೂವ್ಮೆಂಟ್ ಕೊಡುತ್ತೆ, ಒಂದು ಡೌನ್ ಮೂವ್ಮೆಂಟ್ ಕೊಡುತ್ತೆ, ಕರೆಕ್ಟ್ ಅಲ್ವಾ? ಮಾರ್ಕೆಟ್ ಮೂವ್ ಆಗೋದು ಅದೇ ರೀತಿಯಲ್ಲಿ, ಒಂದು ಅಪ್ಪು ಒಂದು ಡೌನು, ತಿರ್ಗಾ ಅಪ್ಪು ತಿರ್ಗಾ ಡೌನು, ಈ ರೀತಿ ಮೂವ್ ಆಗುತ್ತೆ. ಆದ್ರೆ ನೀವು ಯಾವತ್ತು ಒಂದು ಮೂವ್ಮೆಂಟ್ಗೆ ಗಮನ ಕೊಡಿ. ಅಂದ್ರೆ ನಿಮ್ಮ ಡೈರೆಕ್ಷನ್ ಏನ್ ಹೇಳುತ್ತೋ ಆ ಡೈರೆಕ್ಷನ್ ಪ್ರಕಾರ ಮಾರ್ಕೆಟ್ ಅಲ್ಲಿ ನೀವು ಒಂದು ಮೂವ್ಮೆಂಟ್ಗೆ ಗಮನ ಕೊಡಿ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ, ಈಗ ನಾವು 12 ಗಂಟೆ ಝೋನ್ಗಿಂತ ಮೇಲಿದೆ ಅಂದ್ರೆ ನಾವು ಏನ್ ನೋಡ್ಬೇಕು? ಸಿ. ಸೊ ಮಾರ್ಕೆಟ್ ಅಲ್ಲಿ ನಾವು ಸಿ ನಲ್ಲಿ ಇರ್ತೀವಿ, ಒಂದು ಮೂವ್ಮೆಂಟ್ ನಾವು ಇರ್ತೀವಿ. ಮಾರ್ಕೆಟ್ ಬೇಕಿದ್ರೆ ಕೆಳಗೆ ಎಷ್ಟು ಬೇಕಾದ್ರೂ ಬರ್ಲಿ, ನಾವು ಅದ್ರಲ್ಲಿ ಇಲ್ಲ, ಓಕೆನಾ? 12 ಗಂಟೆ ದಾಟೋವರೆಗೂ ನಾನು ಪುಟ್ ಸೈಡ್ ತಿರುಗಲ್ಲ, ನಾನು ಅಲ್ಲಿವರೆಗೂ ಕಾಲಲ್ಲೇ ಇರ್ತೀನಿ. ಸೊ ಒಂದೇ ಮೂಮೆಂಟ್ಗೆ ನಾನು ಎಕ್ಸ್ಪೆಕ್ಟ್ ಮಾಡಿ ಕೂತ್ಕೊಳ್ತೀನಿ ಅಂತ ಇರುವಂತಹ ಒಂದು ಸಂಕಲ್ಪಕ್ಕೆ ನೀವು ಸ್ಟಿಕ್ ಆನ್ ಆಗ್ಬೇಕು. ಯಾವುದಕ್ಕೆ? ಒಂದು ಮೂಮೆಂಟ್ಗೆ. ಇದು ಫಸ್ಟ್ ಅಂಡ್ ಫೋರ್ಮೋಸ್ಟ್. ಇದರಿಂದ ಏನಾಗುತ್ತೆ, ನಿಮ್ಮ ಲಾಸ್ಗಳು ತುಂಬಾ ಕಮ್ಮಿ ಆಗುತ್ತೆ. ಎರಡನೇದು, ಓವರ್ ಟ್ರೇಡಿಂಗ್ ಸಿಗಲ್ಲ. ಈಗ ನೀವು ಒಂದ್ ಕಡೆ ಎಂಟ್ರಿ ಮಾಡಿದ್ರಿ ಅಂತಾದ್ರೆ, ಸಿ ಸೈಡೇ ನೋಡೋದಂತಾದ್ರೆ, ಸಿ ಬಂದಾಗೆಲ್ಲ ತಗೊಳ್ಳೋದು ಅಂತ ಆದ್ರೂ ಸಿ ನಲ್ಲಿ ನಿಮ್ಗೆ ಜಂಕ್ಷನ್ ಪಾಯಿಂಟ್ಗಳು ಕೆಲವು ಮಾತ್ರ ಇರುತ್ತೆ, ಎಲ್ಲ ಕಡೆ ಎಂಟ್ರಿ ಮಾಡಕ್ ಆಗಲ್ಲ. ಸೊ ಆ ಜಂಕ್ಷನ್ ಪಾಯಿಂಟ್ ಅಲ್ಲಿ ಮಾತ್ರ ನೀವು ಟ್ರೈ ಮಾಡಿದಾಗ ನಿಮ್ಮಲ್ಲಿ ಓವರ್ ಟ್ರೇಡ್ ಅನ್ನುವಂತಹ ಸಂಕಲ್ಪ ಏನಿದೆಯೋ ಆ ಓವರ್ ಟ್ರೇಡ್ ಬೈ ಡಿಫಾಲ್ಟ್ ಆಗಿ ಬ್ರೇಕ್ ಆಗುತ್ತೆ. ಇದು ಫಸ್ಟ್ ಒನ್. ಸೆಕೆಂಡ್ ಒನ್ ಏನಂತ ಹೇಳಿದ್ರೆ, ನೀವು ಒಂದೇ ಒಂದು ಸೆಟಪ್ ಅಲ್ಲಿ ಕೆಲಸ ಮಾಡಿ.
ಒಂದು ಸೆಟಪ್ ನೀವೇ ಸೆಟಪ್ ರೆಡಿ ಮಾಡ್ಕೊಳ್ಳಿ, ಯಾವ್ದಾದ್ರೂ ಆಗ್ಬೋದು. ಕೆಲವ್ರು ಏನ್ ಮಾಡ್ತಾರೆ, 1 ಅವರ್ ಝೋನ್ ಬ್ರೇಕ್ಔಟ್ ಆದ್ಮೇಲಿಂದ ಟ್ರೈ ಮಾಡ್ತೀವಿ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಇಲ್ಲ ಸರ್ ನಾವು ನಮ್ದೊಂದು ಸ್ಟ್ರಾಟಜಿ ಇದೆ, ಮೂವಿಂಗ್ ಆವರೇಜು, ಆ ಮೂವಿಂಗ್ ಆವರೇಜ್ ಟಚ್ ಆದಾಗ ತಗೊಳ್ತೀನಿ, ಇಲ್ಲ ನನ್ನ ಹತ್ರ ಯಾವ್ದೋ ಒಂದು ಬೇರೆ ಸೆಟಪ್ ಇದೆ, ಆ ಸೆಟಪ್ ಅಲ್ಲೇ ಯೂಸ್ ಮಾಡ್ತೀನಿ, ತೊಂದ್ರೆ ಇಲ್ಲ. ಈಗ ನಾವೇನ್ ಮಾಡ್ತಾ ಇದೀವಿ, ನಿಮ್ಗೆ ಯೂಟ್ಯೂಬ್ ಅಲ್ಲಿ ಕೊಟ್ಟಿದ್ದು 12 ಗಂಟೆ ಝೋನ್ ಅನ್ನ ಮಾರ್ಕ್ ಮಾಡಿ, 12 ಗಂಟೆ ಝೋನ್ಗಿಂತ ಮೇಲೆ ಇದ್ರೆ ನೀವು ಸೀನಲ್ಲಿ ಕೂತ್ಕೊಳ್ಳಿ. ಒಂದೇ ಒಂದು ಕಂಡೀಷನ್ ಏನು, ಫಸ್ಟ್ ಕ್ಯಾಂಡಲ್ ಅನ್ನೋದು ಬ್ರೇಕ್ ಆಗಿ ಕ್ಲೋಸ್ ಕೊಡಬೇಕು. ಸೊ ನಾವು ಈಗ ಅದೇ ಕಂಡೀಷನ್ ಕೂತಾಗ ಬ್ರೇಕ್ ಆಯ್ತು, ಕ್ಲೋಸ್ ಆಯ್ತು, ರೀಟೆಸ್ಟ್ ಆಯ್ತು, ಇದರಿಂದ ಒಂದು ಟ್ರೇಡ್ ಪಾಸ್ ಆಯ್ತು, ಕರೆಕ್ಟ್ ಅಲ್ವಾ? ಈಗ ಇದು ಉಲ್ಟಾ ಬರ್ತಾ ಇದೆ, ನಾವು ಮಾಡ್ತಾ ಇಲ್ಲ, ಅದಕ್ಕೆ ನಿಮ್ಮೊಟ್ಟಿಗೆ ಮಾತಾಡ್ತಿದ್ದೀನಿ. ಈ ಟ್ರೇಡ್ ಬಗ್ಗೆ ನಾವು ಗಮನ ಯಾವ ಸ್ಟೂಡೆಂಟು ಕೊಡಬಾರ್ದು ಅಂತ. ಸೊ ಈಗ ನಾವು ಒಂದು ಸೆಟಪ್ ಮಾಡಿದ್ವಿ ಅಂದ್ರೆ ಆ ಸೆಟಪ್ ಅಲ್ಲಿ ಮಾಡಿದ್ವಿ, ಯಾಕೆ ಒಂದು ಮೂಮೆಂಟಮ್ ನಾವು ಕ್ಯಾಪ್ಚರ್ ಮಾಡ್ದಂಗಾಯ್ತು. ಒಂದು ಸೆಟಪ್ ಅಂದ್ರೆ ಬ್ರೇಕ್ ಆಗಿ ಕ್ಲೋಸ್ ಕೊಡ್ಲಿ ಅಂದ್ರೆ ಬ್ರೇಕ್ ಆಗಿ ಕ್ಲೋಸ್ ಕೊಡೋವರೆ ಕಾಯ್ಬೇಕು. ರೀಟೆಸ್ಟ್ಗೆ ನಾವು ಎಂಟ್ರಿ ಅಂದ್ರೆ ರೀಟೆಸ್ಟ್ಗೆ ಕಾಯ್ಬೇಕು. ಇದು ನಿಮ್ಮ ಸೆಟಪ್. ಆ ಸೆಟಪ್ ಅನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸಬೇಡಿ. ಅದರಿಂದ ಏನಾಗುತ್ತೆ, ನಿಮಗೆ ಸಕ್ಸಸ್ ಸಿಗುತ್ತೆ. ಸೊ ಒಂದು ಮೂಮೆಂಟ್ ಆಯ್ತು, ಒಂದು ಸೆಟಪ್ ಆಯ್ತು, ಕರೆಕ್ಟ್ ಅಲ್ವಾ? ಈಗ ನೆಕ್ಸ್ಟ್ ಬರುವಂತದ್ದು ಏನು ಅಂದ್ರೆ ಒಂದೇ ಒಂದು ಪರ್ಟಿಕ್ಯುಲರ್ ಲಾಟ್, ಅದು ನಿಮ್ಮ ಕೆಪಾಸಿಟಿ. ಈ ತಿಂಗಳು ನಾವೇನ್ ಹೇಳ್ತೀವಿ, 25,000 ರೂಪಾಯಿ ನಿಮ್ಮ ಅಕೌಂಟ್ ಅಲ್ಲಿ ಬ್ಯಾಲೆನ್ಸ್ ಇದ್ರೆ ನೀವು ಒಂದು ಲಾಟ್ ಅಲ್ಲಿ buying ಮಾಡ್ಬೋದು ಅಂತ, ಒಂದೇ ಒಂದು ಲಾಟ್ ಅಲ್ಲಿ ಬೈ ಮಾಡ್ಬೋದು ಅಂತ. ಸೊ ಇದೇ ಲೆಕ್ಕ ಮಲ್ಟಿಪ್ಲಿಕೇಶನ್, 25ಕ್ಕೆ 50 ಆಯ್ತು, 50ರಿಂದ 1 ಲಕ್ಷ ಆಯ್ತು ಅಂದ್ರೆ ನಿಮ್ ಲಾಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೀವು ಅದನ್ನ ಪರ್ಟಿಕ್ಯುಲರ್ ಆಗಿ ಇಟ್ಕೊಬೇಕು. ಫಾರ್ ಎಕ್ಸಾಂಪಲ್, ನವೆಂಬರ್ ಅಲ್ಲಿ ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ನನ್ನ ಹತ್ರ ಕ್ಯಾಪಿಟಲ್ 25,000 ರೂಪಾಯಿ ಇತ್ತು, ಒಂದ್ ಲಾಟ್ ಅಲ್ಲಿ ಮಾಡ್ತಾ ಇದ್ದೀನಿ. ನವೆಂಬರ್ ಮಧ್ಯೆ ಬಂದಾಗ ನನಗೆ ಪ್ರಾಫಿಟ್ ಆಗಿ 50,000 ರೂಪಾಯಿ ಆಯ್ತು. ಸೊ ನಾನು ಎರಡು ಲಾಟ್ ಮಾಡ್ತೀನಿ ಅಂತ ಹೋಗ್ಬಾರ್ದು, ಒಂದೇ ಲಾಟ್ ಅಲ್ಲಿ ಮಾಡ್ಬೇಕು. ಮತ್ತೆ ಒಂದು ಟ್ರೇಡ್ ಅನ್ನ ಒಂದು ಲಾಟ್ ಅಲ್ಲಿ, ಇನ್ನೊಂದು ಟ್ರೇಡ್ ಅನ್ನ ಎರಡು ಲಾಟ್ ಅಲ್ಲಿ, ಈ ರೀತಿ ಮಾಡಬಾರ್ದು. ಸೊ ನಾವೇನ್ ಮಾಡ್ಬೇಕು, ಎಲ್ಲಾ ಟ್ರೇಡು ಒಂದೇ ತರದಲ್ಲೇ ಮಾಡ್ಬೇಕು. ಬೇಕಾದ್ರೆ ಪ್ರಾಫಿಟ್ ಆದ್ಮೇಲೆ ಲಾಟ್ ಕಮ್ಮಿ ಮಾಡ್ಕೊಂಡು ಟ್ರೇಡ್ ಮಾಡಿ, ತಪ್ಪಿಲ್ಲ. ಆದ್ರೆ ಲಾಸ್ ಆದ ತಕ್ಷಣ ನಾವೇನ್ ಮಾಡ್ತೀವಿ, ಡಬಲ್ ಮಾಡಕ್ ಹೋಗ್ತೀವಿ, ಅದು ತಪ್ಪು. ಪ್ರಾಫಿಟ್ ಆಗಿದೆ ನಿಮ್ಗೆ ಇವತ್ತೊಂದು 2,500 ರೂಪಾಯಿ ಪ್ರಾಫಿಟ್ ಆಗಿದೆ. 2,500 ರೂಪಾಯಿ ಪ್ರಾಫಿಟ್ ಆದ್ಮೇಲೆ ನಾವು ಇನ್ನೊಂದು ಟ್ರೇಡ್ ಮಾಡೋಣ ಅಂತ ಹೊರಟಿದೀವಿ ಅಂದ್ರೆ, ಮಾಮೂಲಿ ಎರಡು ಲಾಟಲ್ಲಿ ಮಾಡ್ತೀರಿ ಅಂದ್ರೆ ನೀವು ಒಂದ್ ಲಾಟಲ್ಲಿ ಮಾಡಿ, ತೊಂದರೆ ಇಲ್ಲ, ಅದು ಮ್ಯಾನೇಜಬಲ್, ಅದು ನಡೆಯುತ್ತೆ. ಎರಡಕ್ಕಿಂತ ಜಾಸ್ತಿ ಹೋಗ್ಬಾರ್ದು. ಆ ರೀತಿ ಇಡೀ ಮಂತ್, ಫುಲ್ ಮಂತ್ ನೀವು ಅದನ್ನ ಮೇಂಟೈನ್ ಮಾಡಬೇಕು. ಸೊ ಒಂದ್ ಮೂಮೆಂಟಮ್, ಒಂದು ಸೆಟಪ್, ಒಂದೇ ಒಂದು ಲಾಟ್, ಅದೇ ತರ ನಿಮ್ದೇ ಆದಂತಹ ಒಂದೇ ಒಂದು ಪ್ರಾಫಿಟ್ ನಿಮ್ಮ ಹತ್ರ ಇರಬೇಕು. ಒಂದೇ ಒಂದು ಪ್ರಾಫಿಟ್ ಅಂತ ಹೇಳಿದ್ರೆ ಏನು, ನೀವು ಫಿಕ್ಸ್ ಆಗಿ ನನಗೆ ದಿನಕ್ಕೆ 1,000 ರೂಪಾಯಿ ಬೇಕು ಅಲ್ಲ, ಆಸೆ ಯಾರನ್ನು ಬಿಟ್ಟಿಲ್ಲ, 1 ಲಕ್ಷನೂ ಬೇಕು ಅಂತ ಇರುತ್ತೆ. ಆದ್ರೆ ಅದಕ್ಕೊಂದು ಪರ್ಟಿಕ್ಯುಲರ್ ಫಿಕ್ಸ್ ಇರಬೇಕು. ನನಗೆ 1,000 ರೂಪಾಯಿ ಸಾಕು, ನನಗೆ ಒಂದು 750 ರೂಪಾಯಿ ಸಾಕು, ಬ್ರೋಕರೇಜ್ ಎಲ್ಲ ಹೋಗಿ ನನಗೆ 600 ರೂಪಾಯಿ ಸಿಕ್ಕಿದ್ರೆ ಸಾಕು, ಈ ರೀತಿ ಒಂದು ಮೈಂಡ್ ಸೆಟ್ ಇರಬೇಕು. ನಿಮ್ಮ ಇಂಟ್ರೆಸ್ಟ್, ನಿಮ್ಮ ಒಂದು ಇದು, ಯಾರಿಗೂ ಪ್ರೆಷರ್ಗೂ ನೀವು ಸೆಟ್ ಹಾಕ್ಬೇಡಿ. ನಿಮ್ಗೆ ಏನ್ ಬೇಕೋ ಅದನ್ನ ಮಾಡಿ. ಅದು ಬರ್ಬೇಕಾದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದು ನೀವು ಕ್ಯಾಲ್ಕುಲೇಟ್ ಮಾಡಿರ್ಲೇಬೇಕು. ಸುಮ್ನೆ ಪ್ರಾಫಿಟ್ ನಂಗೆ ಒಂದು 50,000 ರೂಪಾಯಿ ದಿನ ಬರ್ಲಿ ಅಂದ್ರೆ ಆಗ್ಲಿಲ್ಲ. ಆ 50,000 ರೂಪಾಯಿ ಬರ್ಲಿಕ್ಕೆ ನೀವು ಅದು ಎಷ್ಟು ಲಾಟ್ ಹಾಕ್ಬೇಕಾಗುತ್ತೆ, ಎಷ್ಟು ಪಾಯಿಂಟ್ಸ್ ಹಿಡಿಬೇಕಾಗುತ್ತೆ ಅನ್ನೋ ಕ್ಯಾಲ್ಕುಲೇಷನ್ ನಿಮ್ಮ ಹತ್ರ ಇರಬೇಕು.
ಅದಿದ್ರೆ ಮಾತ್ರ ನೀವು ಮಾಡಬೇಕು, ಕರೆಕ್ಟಾ? ಸೊ ಒಂದು ಮೊಮೆಂಟಮ್, ಒಂದ್ ಸೆಟಪ್, ಒಂದ್ ಲಾಟ್, ಆಮೇಲಿಂದ ಒಂದು ಪ್ರಾಫಿಟ್, ಕರೆಕ್ಟ್ ಅಲ್ವಾ? ಅದೇ ತರ ನಿಮ್ಮ ಹತ್ರ ಒಂದು ರೀಸನ್ ಇರಬೇಕು. ರೀಸನ್ ಇದು ಮೇನ್. ಏನಿದು ರೀಸನ್ ಅಂದ್ರೆ? ರೀಸನ್ ಅಂದ್ರೆ ನೀವು ಇಲ್ಲಿ ಎಂಟ್ರಿಗೆ ಹೇಗಿರ್ಬೇಕಂದ್ರೆ, ಈಗ ನಿಮ್ಮ ಮ್ಯಾನೇಜರ್ ಇದ್ದಾರೆ, ಆ ಮ್ಯಾನೇಜರಿಗೆ ನೀವು ರಿಪೋರ್ಟ್ ಕೊಡ್ತಾ ಇದ್ದೀರಿ, ಇವತ್ತಿಂದು ಕೆಲಸದ ರಿಪೋರ್ಟ್ ಕೊಡ್ತಾ ಇದ್ದೀರಿ. ಅವ ರಿಪೋರ್ಟ್ ನೋಡ್ಬೇಕಾದ್ರೆ ಅವನಿಗೆ ಅರ್ಥ ಆಗ್ಬೇಕು, ನೀವು ಯಾಕೆ 143ರಲ್ಲಿ ಬೈ ಮಾಡಿದ್ರಿ, 143ರಲ್ಲಿ ಯಾಕೆ ಬೈ ಮಾಡಿದ್ರಿ ಅಂತ ಅವ್ನ್ ಕೇಳಿದ್ರೆ ನಿಮ್ಗೆ ಹೇಳಲಿಕ್ಕೆ ಒಂದು ರೀಸನ್ ಇರ್ಬೇಕು, ಯಾಕೆ ಬೈ ಮಾಡಿದೆ ಅಂತ. ಸರ್ ಅನ್ಸ್ತು ನನಗೇನೋ ತಗೊಳ್ಳೋಣ ಅನ್ಸ್ತು, ಹೋಗ್ಬೋದೇನೋ ಅನ್ಸ್ತು, ಇದೆಲ್ಲ ಹೇಳಿದ್ರೆ ಅವ್ನ್ ಒಪ್ಪಲ್ಲ. There should be a proper reason, correct ಅಲ್ವಾ? ಅದೇ ತರ ನಿಮ್ಮಲ್ಲಿ ಪ್ರಾಪರ್ ರೀಸನ್ ಇದ್ರೆ ಮಾತ್ರ ನೀವು ಆ ಟ್ರೇಡ್ ಅನ್ನ ಮಾಡಿರ್ಬೇಕು. ರೀಸನ್ ಇಲ್ದಿರೋ ಟ್ರೇಡ್ ಅನ್ನ ಮಾಡಬಾರ್ದು. ಈಗ ಇದು ನೋಡಿ, ಇದು ಬೀಳ್ತಾ ಇದೆ, ಸೊ ಬೀಳುತ್ತಲ್ಲ ಅಂತ ತಕೊಂಡೆ, ಇದು ರೀಸನ್ ಅಲ್ಲ. ಏನೋ ಒಂದು ಪರ್ಟಿಕ್ಯುಲರ್ ರೀಸನ್ ಇರ್ಬೇಕು. ಅಂದ್ರೆ 1 ಅವರ್ ಝೋನ್ ಒಳಗೆ ಇತ್ತು ಮಾರ್ಕೆಟ್, ಈಗ 2 ಸಲ ಆಯ್ತು, ಮೂರನೇ ಸಲ ಬಂದು ಒಳಗಡೆ ಬ್ರೇಕ್ ಆಗಿ ಬರ್ತಾ ಇದೆ, ಸೊ ನಾನು ಬ್ರೇಕ್ ಔಟ್ ತಗೊಳ್ತಾ ಇದ್ದೀನಿ, ಏನಾದ್ರೂ ಒಂದು ರೀಸನ್ ಇರ್ಬೇಕು. ಆ ರೀಸನ್ ನಿಮಗೆ ಅದು ಜಸ್ಟಿಫಿಕೇಶನ್ ಕೊಡುವಂಗಿದ್ರೆ ಮಾತ್ರ ತಗೊಬೇಕು. ಇದನ್ನ ನೀವು ಫಿಕ್ಸ್ ಮಾಡಿಟ್ಟು ಟ್ರೇಡ್ ಮಾಡಿ ನೋಡಿ, ನಿಮ್ಮ ಟ್ರೇಡಿಂಗ್ ಲೈಫ್ ಜರ್ನಿಯಲ್ಲಿ ಸಕ್ಸಸ್ ಗ್ಯಾರಂಟಿಡ್ ಇರುತ್ತೆ. ಏನೆಲ್ಲ ಇರಬೇಕು? ಒಂದು ಮೂಮೆಂಟಮ್ ಇರಬೇಕು, ಒಂದೇ ಮೂಮೆಂಟ್ ಅಲ್ಲಿ ನೀವು ಟ್ರೇಡ್ ಮಾಡಬೇಕು ಅಂತ ಇರಬೇಕು. ಅಂಡ್ ಒಂದೇ ಒಂದು ಸೆಟಪ್ ಅಲ್ಲಿ ನೀವು ಟ್ರೇಡ್ ಮಾಡಬೇಕು, ಒಂದೇ ಒಂದು ಪರ್ಟಿಕ್ಯುಲರ್ ಪ್ರಾಫಿಟ್ ಅಥವಾ ಲಾಸ್ಗೆ ನೀವು ಸ್ಟಿಕ್ ಆನ್ ಆಗಿರ್ಬೇಕು. ಅದಲ್ಲದೇನೆ ಒಂದೇ ಒಂದು ಲಾಟ್ ಸೈಜ್, ಅಂದ್ರೆ ಒಂದೇ ಅಂತಂದ್ರೆ ಒಂದ್ ಲಾಟ್ ಅಲ್ಲ, ನಿಮ್ಮೊಂದು ಪರ್ಟಿಕ್ಯುಲರ್ ಲಾಟ್ ಸೈಜ್ ಏನಿದೆಯೋ ಅದೇ ಸೇಮ್ ಲಾಟ್ ಸೈಜ್ ಅಲ್ಲೇ ನೀವು ಇರಬೇಕು. ಅಂಡ್ ಇಷ್ಟು ಮಾಡೋದಕ್ಕೆ ನಿಮ್ಮ ಹತ್ರ ಒಂದು ಪ್ರಾಪರ್ ಆದಂತಹ ಒಂದು ರೀಸನ್ ಇರಬೇಕು. ಇದಿಷ್ಟನ್ನ ನೀವು ಬರ್ದಿಡಿ, ನಿಮ್ಮ ಒಂದು ಪೇಪರ್ ಪುಸ್ತಕದಲ್ಲಿ ಬರ್ದಿಡಿ. ಆವಾಗ ನಿಮ್ಮ ಸಕ್ಸಸ್ಫುಲ್ ರೇಷಿಯೋ ಎಷ್ಟಿದೆ ಅಂತ ನೀವೇ ನೋಡಿ. ಯಾಕೆಂದ್ರೆ ಮೊಮೆಂಟಮ್ ಇದ್ದಾಗ, ಈಗ ಸಿ ಇದ್ದಾಗ ನೀವು ಇವತ್ತು ನಾನು ಸಿ ನಲ್ಲೂ ಪ್ರಾಫಿಟ್ ಮಾಡಿದೆ, ಪಿ ನಲ್ಲೂ ಪ್ರಾಫಿಟ್ ಮಾಡಿದೆ ಅಂದ್ರೆ ನಿಮಗೆ -10 ಮಾರ್ಕ್, ಕರೆಕ್ಟಾ? ನಿಮ್ ಸೆಟಪ್ ರೀಟೆಸ್ಟ್ ಆಗ್ಬೇಕು, ಕ್ಲೋಸ್ ಆಗ್ಬೇಕಂತ ಹೇಳಿರುತ್ತೆ. ಅದಕ್ಕಿಂತ ಮುಂಚೆ ತಕೊಂಡೆ, ಆದ್ರೆ ಮತ್ತೆ ಹೋಲ್ಡ್ ಅಲ್ಲಿ ಇದ್ದೆ, ಸ್ಟಾಪ್ ಲಾಸ್ ಇಡ್ಲಿಲ್ಲ, ಆಮೇಲೆ ಅದು ಬಂತು ಪಾಸು ಅಂತ ಹೇಳಿದ್ರಿ ಅಂತ ಆದ್ರೆ ನಿಮಗೆ -10 ಪಾಯಿಂಟ್. ಪ್ರಾಫಿಟ್ ನಿಮ್ ಮಾಮೂಲು ಎಕ್ಸ್ಪೆಕ್ಟ್ ಮಾಡೋದು 1,000, 1,500 ಬರ್ತಾ ಇದೆ. ಆದ್ರೂ ಸಹ ಟ್ರೈಲಿಂಗ್ ಸ್ಟಾಪ್ ಲಾಸ್ ಮಾಡಿ 1,000ನ ಸೇಫ್ ಮಾಡಿ ಇಟ್ಕೊಂಡಿಲ್ಲ, ಹೋದಷ್ಟು ಹೋಗ್ಲಿ ಹೋದಷ್ಟು ಹೋಗ್ಲಿ ಅಂತ ಹೇಳ್ತಾ ಇದ್ದೀರಿ ಅಂದ್ರೆ ನಿಮ್ಗೆ -10 ಪಾಯಿಂಟ್, ಓಕೆನಾ? ಅದೇ ತರ ಒಂದು ಟ್ರೇಡ್ ಅನ್ನ 2 ಲಾಟ್ ಅಲ್ಲಿ, ಒಂದು ಟ್ರೇಡ್ ಅನ್ನ 4 ಲಾಟ್ ಅಲ್ಲಿ, ಇನ್ನೊಂದು ಟ್ರೇಡ್ ಅನ್ನ 10 ಲಾಟ್ ಅಲ್ಲಿ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ -10 ಪಾಯಿಂಟ್.
ಅದೇ ರೀತಿ ನಿಮ್ಮ ಹತ್ರ ರೀಸನ್ ಇಲ್ಲದೆ ನೀವು ಟ್ರೇಡ್ ಮಾಡ್ತಾ ಇದ್ದೀರಿ, ರ್ಯಾಂಡಮ್ ಆಗಿ ಮಾಡ್ತಾ ಇದ್ದೀರಿ ಅಂದ್ರೆ ಅದಕ್ಕೂ -10 ಪಾಯಿಂಟ್. ಅಂದ್ರೆ ಇದೆಲ್ಲ ಮಾಡ್ಲಿಲ್ಲ ಅಂದ್ರೆ ಪ್ಲಸ್ ಆಗುತ್ತೆ. ಸೊ 50 ಪಾಯಿಂಟಿನ ನಿಮ್ ಸಿಸ್ಟಮ್ ಇಟ್ಕೊಳ್ಳಿ. ಆ 50 ಪಾಯಿಂಟ್ ಅಲ್ಲಿ ನೀವು ದಿನ ಎಷ್ಟು ಪಾಯಿಂಟ್ ತೆಗೆದ್ರಿ ಅಂತ ನೋಟ್ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನೀವು ಒಂದ್ ದಿವಸ ಸಕ್ಸಸ್ಫುಲ್ ಅಂಡ್ ಪ್ರೊಫೆಷನಲ್ ಟ್ರೇಡರ್ ಆಗ್ತೀರಿ. ಇದನ್ನ ಫಾಲೋ ಮಾಡ್ಲಿಲ್ಲ ಅಂದ್ರೆ 100% ನೀವು ಒಂದಲ್ಲ ಒಂದು ದಿವಸ ಅದು ನೀರ ಮೇಲಿನ ಗುಳ್ಳೆ ತರ, ಯಾವಾಗ ಅದು ಟಪ್ ಅನ್ನತ್ತೆ ಅಂತ ಗೊತ್ತಿಲ್ಲ, ಬಂದಿದ್ದ ದುಡ್ಡೆಲ್ಲ ಟಪ್ ಅಂತ ಹೋಗುತ್ತೆ. ಅದು ಹೋಗ್ಬಾರ್ದು ಅಂತ ಹೇಳಿದ್ರೆ ನೀವು ನೀರ ಮೇಲಿನ ಗುಳ್ಳೆ ಆಗಬಾರದು. ಅಂದ್ರೆ ಈ ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.